ಇನ್ನು ಅರಣ್ಯ ಹಕ್ಕು ಸಮಿತಿಯ ಕಾರ್ಯ ಸ್ಥಗಿತಗೊಳಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ಸರ್ಕಾರಕ್ಕೆ ಸಮಗ್ರವಾಗಿ ಆಕ್ಷೇಪಣಾ ಪತ್ರ ಸಲ್ಲಿಸಲಾಗಿದ್ದು ಮತ್ತು ಪುನರ್ ಪರಿಶೀಲನೆ ಪ್ರಕ್ರಿಯೆಗೆ ಜಿಲ್ಲಾದ್ಯಂತ ಐವತ್ತು ಸಾವಿರ ಅರಣ್ಯವಾಸಿ ಕುಟುಂಬದಿಂದ ವೈಯಕ್ತಿಕವಾಗಿ ಆಕ್ಷೇಪಣೆ ಪತ್ರ ಸಲ್ಲಿಸಲು ತೀರ್ಮಾನಿಸಲಾಗಿದೆ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ ತಿಳಿಸಿದರು.
ಅವರು ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಉಪವಿಭಾಗ ಮತ್ತು ಜಿಲ್ಲಾ ಅರಣ್ಯ ಹಕ್ಕು ಸಮಿತಿ ನಿಯಮಾವಳಿಯಲ್ಲಿ ಆರು ಸದಸ್ಯರು ಇರಬೇಕೆಂದು ಕಾನೂನಿನಲ್ಲಿ ಉಲ್ಲೇಖವಿದೆ. ಆದರೆ ಸಮಿತಿಯಲ್ಲಿ ಮೂರು ನಾಮನಿರ್ದೇಶನ ಸದಸ್ಯರ ಅನುಪಸ್ಥಿತಿಯಲ್ಲಿ ಸಮಿತಿಯು ಅಪೂರ್ಣವಾಗಿರುತ್ತದೆ. ಸಮಿತಿಯ ಅಸ್ತಿತ್ವ ಕಾನೂನು ಬಾಹಿರವಾಗಿರುತ್ತದೆ. ಅರಣ್ಯ ಹಕ್ಕು ಕಾಯ್ದೆಗೆ ಎರಡು ಸಾವಿರದ ಹನ್ನೆರಡರಲ್ಲಿ ಮಾಡಲಾದ ತಿದ್ದುಪಡಿಯಲ್ಲಿ ಉಪವಿಭಾಗ ಮತ್ತು ಜಿಲ್ಲಾ ಅರಣ್ಯ ಹಕ್ಕು ಸಮಿತಿ ನಿರ್ದಿಷ್ಟ ದಾಖಲಾತಿಗಳಿಗೆ ಒತ್ತಾಯಿಸಬಾರದು ಎಂಬ ಅಂಶ ತಿದ್ದುಪಡಿ ಆಗಿದ್ದಾಗಲೂ ಕೇಂದ್ರ ಸರ್ಕಾರದ ಬುಡಕಟ್ಟು ಮಂತ್ರಾಲಯವು ಮೂರು ತಲೆಮಾರಿನ ನಿರ್ದಿಷ್ಟ ಅರ್ಜಿದಾರನ ವೈಯಕ್ತಿಕ ದಾಖಲೆಗಳು ಅಪೇಕ್ಷಿಸುವುದು ಕಾನೂನಿಗೆ ವ್ಯತಿರಿಕ್ತವಾಗಿರುವುದು ಹಾಗೂ ಅರ್ಜಿದಾರನ ಸಾಗುವಳಿ ಕ್ಷೇತ್ರದ ಪ್ರದೇಶವು ಜನವಸತಿ ಪ್ರದೇಶದ ದಾಖಲೆ ನೀಡಬೇಕೆಂದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಸ್ಪಷ್ಟೀಕರಣ ನೀಡಿದೆ. ಗುಜರಾತ್ ಉಚ್ಚ ನ್ಯಾಯಾಲಯವು ಸಹಿತ ಮೇಲ್ಕಂಡ ಅಂಶಕ್ಕೆ ಪುಷ್ಟೀಕರಿಸಿ ತೀರ್ಪು ನೀಡಿದೆ. ಆದರೂ ವಿವಿಧ ಅರಣ್ಯ ಹಕ್ಕು ಸಮಿತಿಗಳು ಮೂರು ತಲೆಮಾರಿನ ಅಂದರೆ ಹತ್ತೊಂಬತ್ತು ನೂರ ಮೂವತ್ತರ ಅವಧಿಯಲ್ಲಿ ಅರಣ್ಯವಾಸಿಯು ಸಾಗುವಳಿಯ ಕ್ಷೇತ್ರದ ವೈಯಕ್ತಿಕ ದಾಖಲೆ ಒದಗಿಸಲು ಅರಣ್ಯವಾಸಿಗಳಿಗೆ ತಿಳುವಳಿಕೆ ಪತ್ರ ನೀಡಿ ಪುನರ್ ಪರಿಶೀಲನಾ ವಿಚಾರಣೆಯ ದಿನಾಂಕ ನಿಗದಿಗೊಳಿಸುತ್ತಿರುವುದು ಖೇದಕರ ಸಂಗತಿ ಎಂದರು. ಕಾನೂನಿಗೆ ವ್ಯತಿರಿಕ್ತವಾಗಿ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಪುನರ್ ಪರಿಶೀಲನಾ ಕಾರ್ಯ ಜರುಗಿಸುವುದು ಸಮಂಜಸವಲ್ಲ. ಇಂತಹ ಪ್ರಕ್ರಿಯೆಯನ್ನು ತಡೆಹಿಡಿಯಬೇಕು ಎಂದು ಆಗ್ರಹಿಸಿ ಐವತ್ತು ಸಾವಿರ ಅರಣ್ಯವಾಸಿ ಕುಟುಂಬಗಳಿಂದ ವೈಯಕ್ತಿಕ ಆಕ್ಷೇಪಣಾ ಪತ್ರವನ್ನು ಜಿಲ್ಲಾ ಅರಣ್ಯ ಹಕ್ಕು ಸಮಿತಿಗೆ ಸಲ್ಲಿಸಲಾಗುತ್ತಿದೆ ಎಂದು ರವೀಂದ್ರ ನಾಯ್ಕ್ ತಿಳಿಸಿದರು.
ಇವತ್ತು ಅರಣ್ಯವಾಸಿಗಳು ಕಾನೂನಿನ ಸಂಕೋಲೆಯಲ್ಲಿ ಸಿಕ್ಕಿ ಅರಣ್ಯ ಭೂಮಿಯ ಹಕ್ಕನ್ನ, ಸಾಗುವಳಿ ಹಕ್ಕನ್ನ ವಂಚಿತವಾಗುವಂತ ಹಂತದಲ್ಲಿ ಬಂದಿದ್ದಾರೆ ಹೇಳುವ ಆತಂಕ ನಮ್ಮಲ್ಲಿ ಎದುರಾಗಿದೆ. ರಾಜ್ಯ ಅರಣ್ಯ ಹಕ್ಕು ಸಮಿತಿಯ ಪರಿಷ್ಕರಣಾ ಸಮಿತಿ ಮುಖ್ಯ ಕಾರ್ಯದರ್ಶಿಗಳು ಅಧ್ಯಕ್ಷರಾಗಿರ್ತಾರೆ, ಹತ್ತು ಜನ ಸದಸ್ಯರಿರ್ತಾರೆ. ಹತ್ತು ಜನ ಸದಸ್ಯರಲ್ಲಿ ಮೂರು ಜನ ನಾಮನಿರ್ದೇಶ ಸದಸ್ಯರಿರ್ತಾರೆ. ದುರ್ದೈವ ಅಂತ ಹೇಳಿದ್ರೆ ಈ ಸಮಿತಿಯಲ್ಲಿ ಕೇವಲ ಐದು ಜನ ಸದಸ್ಯರು, ಆ ಯಾದಿ ಸಹಿತ ತಮ್ಮ ಪ್ರಕಟಣೆ ಮಾಡಿದ್ದೇನೆ. ಐದು ಜನ ಸದಸ್ಯರಿಲ್ಲದೆ ಶೇಕಡ ಐವತ್ತರಷ್ಟಿರುವಂಥ ಸದಸ್ಯರು ಸಮಿತಿಯನ್ನು ಮಾಡಿ ಅರವತ್ತು ದಿನಗಳಲ್ಲಿ ಅರ್ಜಿಗಳ ವಿಚಾರಣೆಯನ್ನು ಮಾಡಬೇಕಂತ ಹೇಳಿದ್ದಾರೆ. ಮೊದಲನೆಯ ವಾದ ನಮ್ಮದು ಏನು, ಅರ್ಜಿಗಳನ್ನ ವಿಚಾರಣೆ ಪ್ರಾರಂಭ ಮಾಡಿದಾರೋ ಆ ಸಮಿತಿಯೇ ಅಸ್ತಿತ್ವದಲ್ಲಿಲ್ಲ.
ಆ ಸಮಿತಿಯೇ ಅಸ್ತಿತ್ವದಲ್ಲಿಲ್ಲ. ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಸ್ಪಷ್ಟವಾದ ಉಲ್ಲೇಖ ಏನಿದೆ ಅಂತ ಹೇಳಿದ್ರೆ, ಉಪವಿಭಾಗ ಅರಣ್ಯ ಸಮಿತಿಯಲ್ಲಿ ಮೂರು ಜನ ತಾಲೂಕು ಪಂಚಾಯಿತಿಯಿಂದ ಆಯ್ಕೆಯಾದಂಥ ಸದಸ್ಯರಿರಬೇಕು, ಎ ಸಿ ಅವರು ಅಧ್ಯಕ್ಷತೆ ಇರಬೇಕು, ಅರಣ್ಯ ಇಲಾಖೆ ಮತ್ತು ಸಮಾಜ ಇಲಾಖೆ ಸದಸ್ಯರಿರಬೇಕು. ಇವತ್ತು ಈ ಪ್ರಕ್ರಿಯೆಯಲ್ಲಿ ಇಡೀ ಜಿಲ್ಲೆಯಲ್ಲಿ ಅರ್ಧದಷ್ಟು ಸದಸ್ಯರ ಅನುಪಸ್ಥಿತಿಯಲ್ಲಿ ಕೇವಲ ಮೂರು ಸದಸ್ಯರ ಇದ್ದು ಇಡೀ ಸಭೆಯ ತೀರ್ಮಾನಗಳನ್ನು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದಾರೆ. ಇದು ಖೇದಕರ. ಕಾನೂನಿಗೆ ವ್ಯತಿರಿಕ್ತವಾಗಿ ಕಾನೂನು ವಿಧಿವಿಧಾನ ಅನುಸರಿಸದೆ, ಸಮಿತಿಯ ಕಾನೂನುಬದ್ಧ ಅಸ್ತಿತ್ವವಿಲ್ಲದೆ ಇವತ್ತು ಅರ್ಜಿಗಳ ಪರಿಶೀಲನೆ ಪ್ರಾರಂಭವಾಗಿದೆ ಜಿಲ್ಲೆಯಲ್ಲಿ. ಇದು ಮೊದಲನೇ ನಮ್ಮ ಆಕ್ಷೇಪ. ಎರಡನೇದು, ಇವತ್ತು ಉಪಯುಕ್ತ ಸಮಿತಿ ಮತ್ತು ಇನ್ನಿತರ ಸಮಿತಿಗಳು ಅರ್ಜಿಗಳನ್ನ ತಿಳುವಳಿಕೆ ಪತ್ರ ನೋಟಿಸ್ ಅನ್ನ ಕೊಡ್ತಾ ಇದ್ದಾರೆ, ಅರಣ್ಯವಾಸಿಗಳಿಗೆ ನೋಟಿಸ್ ಅನ್ನ ಕೊಡ್ತಾ ಇದ್ದಾರೆ. ಈ ನೋಟಿಸ್ನಲ್ಲಿ ಕಾನೂನಿಗೆ ವ್ಯತಿರಿಕ್ತವಾಗಿ ದಾಖಲೆಗಳನ್ನು ಹಾಜರು ಮಾಡಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ಗಮನಾರ್ಹ ಅಂಶಗಳೇನಂತ ಹೇಳಿದ್ರೆ, ಜಿಲ್ಲೆಯಲ್ಲಿ ಸುಮಾರು ಐವತ್ತು ಸಾವಿರ ಅರಣ್ಯವಾಸಿ ಕುಟುಂಬಗಳಿಂದ ವೈಯಕ್ತಿಕವಾಗಿ ಆಕ್ಷೇಪಣಾ ಪತ್ರವನ್ನ ಜಿಲ್ಲಾ ಅರಣ್ಯ ಸಮಿತಿಗೆ ನಾವು ಸಲ್ಲಿಸಬೇಕು ಅಂತ ನಮ್ಮ ಹೋರಾಟಗಾರರ ವೇದಿಕೆ ತೀರ್ಮಾನ ಮಾಡಿದೆ. ವೈಯಕ್ತಿಕವಾಗಿ ಐವತ್ತು ಸಾವಿರ ಅರಣ್ಯವಾಸಿ ಕುಟುಂಬದಿಂದ ಈ ಆಕ್ಷೇಪಣಾ ಪತ್ರವನ್ನ ನಾವು ಸಲ್ಲಿಸಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಹಾಗಾಗಿ ಈ ಒಂದು ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಏನು ಕಾನೂನು ಬಾಹಿರವಾಗಿ ಕಾನೂನು ವಿಧಿವಿಧಾನ ಇಲ್ಲದೆ ಪ್ರಕ್ರಿಯೆ ನಡೀತಾ ಇದೆ, ಇದಕ್ಕೆ ನಮ್ಮದು ಆಕ್ಷೇಪವಿದೆ. ಜಿಲ್ಲೆ ಅರಣ್ಯವಾಸಿಗಳ ಜಿಲ್ಲೆ, ಈ ಜಿಲ್ಲೆಯಲ್ಲಿ ಈಗಾಗಲೇ ಪ್ರಸ್ತಾಪ ಮಾಡಿದಂತೆ ಎಂಬತ್ತೈದು ಸಾವಿರದ ಏಳ್ನೂರ ಐವತ್ತೇಳು ಕುಟುಂಬಗಳು ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಈ ಆಕ್ಷೇಪಣೆ ಮತ್ತು ಸಮಗ್ರವಾಗಿ ಜಿಲ್ಲೆಯಲ್ಲಿ ಜಿಲ್ಲೆಯಾದ್ಯಂತ ಐವತ್ತು ಸಾವಿರ ಅರಣ್ಯವಾಸಿ ಕುಟುಂಬದಿಂದ ವೈಯಕ್ತಿಕ ಆಕ್ಷೇಪಣೆ ಸಲ್ಲಿಸುವ ಕಾರಣಗಳೇನೆಂದ್ರೆ, ಕಾನೂನು ವಿಧಿವಿಧಾನ ಇಲ್ಲದೆ, ಕಾನೂನು ಅನುಸರಿಸದೆ, ಕಾನೂನಿಗೆ ವ್ಯತಿರಿಕ್ತವಾಗಿ ಏನು ಪ್ರಕ್ರಿಯೆಯನ್ನು ಜರುಗಿಸ್ತಾ ಇದ್ದೀರಿ, ಅದಕ್ಕೆ ಆಕ್ಷೇಪ ಜೊತೆಯಲ್ಲಿ ಸಂಪೂರ್ಣ ಈ ಒಂದು ಪ್ರಕ್ರಿಯೆಯನ್ನು ತಡೆ ಹಿಡಿಬೇಕು ಅಂತ ಹೇಳಿ ಸಹಿತ ನಾವು ಈ ಆಕ್ಷೇಪ ಪತ್ರದಲ್ಲಿ ಜಿಲ್ಲಾ ಅರಣ್ಯ ಸಮಿತಿಗೆ ಇವತ್ತು ಇವತ್ತಿನಿಂದ ಇಡೀ ಜಿಲ್ಲೆಯಲ್ಲಿ ನಾವು ಈ ಆಕ್ಷೇಪ ಪತ್ರ ಸಲ್ಲಿಸುವ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದೇವೆ.
ಪತ್ರಿಕಾಗೋಷ್ಠಿಯಲ್ಲಿ ಕುಮಟಾ ಅಧ್ಯಕ್ಷ ಮಂಜುನಾಥ್ ಮರಾಠಿ, ಯಲ್ಲಾಪುರ ಭೀಮಶಿ ವಾಲ್ಮೀಕಿ, ಅಂಕೋಲಾ ಸಂಚಾಲಕ ಶಂಕರ್ ಕೋಡಿಯಾ, ಕಾರವಾರ ರೋಹಿದಾಸ್ ಇದ್ದರು. Canara plus news, Karwar.